ಬೀದಿಗೆ ಬಂತು ನಟ ನಿರ್ದೇಶಕ ಎಸ್ ನಾರಾಯಣ್ ಕುಟುಂಬ ಕಲಹ. ಅಷ್ಟಕ್ಕೂ ಅವರ ಸಂಸಾರದಲ್ಲಿ ಆಗಿದ್ದೇನು? FIR ದಾಖಲಾಗಿದ್ದು ಯಾಕೆ? ನಟ ನಿರ್ದೇಶಕ ಎಸ್ ನಾರಾಯಣ್ ಅಂದ್ರೆ ತಟ್ಟನೆ ನೆನಪಾಗುವುದು ಅವರ ಸಿನಿಮಾಗಳು, ಹಾಗೆ ನಿರ್ದೇಶನ ಮಾಡಿದ ಸೀರಿಯಲ್ಗಳು. ಡಾಕ್ಟರ್ ರಾಜ್ಕುಮಾರ್ ಅವರ ಶಬ್ದವೇದಿ, ವಿಷ್ಣುವರ್ಧನ್ ನಟನೆಯ ವೀರಪ್ಪ ನಾಯ್ಕ, ಕುರಿಗಳು ಸಾರ್ ಕುರಿಗಳು, ಚಂದ್ರ ಚಕೋರಿ ಮುಂತಾದ ಚಿತ್ರಗಳನ್ನು ಅವರು ನಿರ್ದೇಶಿಸಿದ್ದಾರೆ. ಅವರ ಸಿನಿಮಾ ಅಂದ್ರೆ ಇಡೀ ಕುಟುಂಬವೇ ಕೂತು ನೋಡುವಂಥದ್ದು. ಅದರಲ್ಲಿ ಅವರು ಹೆಣ್ಣು ಮಕ್ಕಳಿಗೆ ತೋರಿಸುವಂತಹ ಕಾಳಜಿ, ಪ್ರೀತಿ, ಗೌರವ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಆದರೆ ಈಗ ಎಸ್ ನಾರಾಯಣ್ ವಿರುದ್ಧ ಅವರ ಸೊಸೆ ಪವಿತ್ರ ಗಂಭೀರ ಆರೋಪ ಮಾಡಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಎಸ್ ನಾರಾಯಣ್ ಅವರ ಎರಡನೇ ಮಗ ಪವನ್ ಹೆಂಡತಿ ಪವಿತ್ರ ನನಗೆ ವರದಕ್ಷಿಣೆಯ ಕಿರುಕುಳ ನೀಡಲಾಗಿದೆ ಅಂತ ಪತಿ ಪವನ್ ಮತ್ತು ಮಾವ ಎಸ್ ನಾರಾಯಣ್ ಮತ್ತು ಅವರ ಪತ್ನಿ ಭಾಗ್ಯಲಕ್ಷ್ಮಿ ವಿರುದ್ಧ ಬೆಂಗಳೂರಿನ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ. ಸೆಪ್ಟೆಂಬರ್ ಒಂದನೇ ತಾರೀಕಿನಂದೇ ಕಂಪ್ಲೇಂಟ್ ಕೊಟ್ಟಿದ್ದು ವಿಷಯ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಎಸ್ ನಾರಾಯಣ್ ಸೊಸೆ ಕೊಟ್ಟ ದೂರಿನಲ್ಲಿ ಎ ಒನ್ ಆರೋಪಿಯಾಗಿದ್ದಾರೆ ಅವರ ಪತಿ ಪವನ್, ಹಾಗೆ ಎ ಟು ಆರೋಪಿಯಾಗಿ ಎಸ್ ನಾರಾಯಣ್ ಮತ್ತು ಎ ತ್ರೀ ಆರೋಪಿಯಾಗಿ ಎಸ್ ನಾರಾಯಣ್ ಅವರ ಪತ್ನಿ ಭಾಗ್ಯಲಕ್ಷ್ಮಿ ಹೆಸರು ಇದೆ. ಮದುವೆಯ ಸಂದರ್ಭದಲ್ಲಿ ನಾವು ಹಣವನ್ನ ಕೊಟ್ಟಿದ್ದೇವೆ, ಆದರೂ ಕೂಡ ನನಗೆ ಹೆಚ್ಚಿನ ಹಣವನ್ನ ತರಲು ಪೀಡಿಸ್ತಾ ಇದ್ದಾರೆ. ನನಗೆ ಮತ್ತು ನನ್ನ ಮಗನಿಗೆ ಏನಾದರೂ ತೊಂದರೆ ಆದರೆ ಈ ಮೂವರು ಕಾರಣ ಅಂತ ಅವರು ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ನನ್ನ ಪತಿ ಪವನ್ ಓದಿಲ್ಲ, ಹೀಗಾಗಿ ಎಲ್ಲಿಯೂ ಕೂಡ ಕೆಲಸ ಸಿಗ್ತಾ ಇಲ್ಲ. ನಾನೇ ಎಲ್ಲ ಕೆಲಸವನ್ನ ಮಾಡಿ ಮನೆಯ ಸಂಸಾರವನ್ನ ಸಾಗಿಸ್ತಾ ಇದ್ದೇನೆ. ಇದರ ಮಧ್ಯೆ ಕಲಾ ಸಾಮ್ರಾಟ್ ಟೀಮ್ ಅಕಾಡೆಮಿ ಎಂಬ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅನ್ನ ಸ್ಥಾಪಿಸಲಾಗಿತ್ತು. ಅದನ್ನು ಕೂಡ ಆರಂಭಿಸಲು ಪವನ್ ನಮ್ಮ ಬಳಿ ಹಣವನ್ನ ಕೇಳಿದ್ದ. ಆಗ ನಾನು ತಾಯಿಯ ಒಡವೆಗಳನ್ನ ಅಡ ಇಟ್ಟು ಹಣವನ್ನ ಕೊಟ್ಟಿದ್ದೆ. ಕೊನೆಗೆ ಆ ಸಂಸ್ಥೆ ಲಾಸ್ ಆಗಿ ಮುಚ್ಚಲಾಯಿತು. ಅಲ್ಲಿ ಆಗಿರುವ ನಷ್ಟವನ್ನ ತುಂಬಿಸಲು ನಾನು ಹತ್ತು ಲಕ್ಷ ರೂಪಾಯಿ ಸಾಲ ಮಾಡಿ ಪವನ್ ಅವರಿಗೆ ನೀಡಿದ್ದೆ. ಇಷ್ಟೆಲ್ಲ ಆದರೂ ಕೂಡ ಪ್ರತಿದಿನ ನಮ್ಮ ಅತ್ತೆ ಭಾಗ್ಯಲಕ್ಷ್ಮಿ ಪತಿ ನನ್ನ ಮೇಲೆ ಹಲ್ಲೆಯನ್ನ ನಡೆಸಿ ಹಣ ತರುವಂತೆ ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಒಪ್ಪದ ಹಿನ್ನೆಲೆಯಲ್ಲಿ ಅತ್ತೆ ಭಾಗ್ಯಲಕ್ಷ್ಮಿ ಮತ್ತು ಪತಿ ನನ್ನನ್ನ ಮನೆಯಿಂದ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ಮದುವೆಯ ಅವಧಿಯಲ್ಲಿ ಒಂದು ಲಕ್ಷದ ಉಂಗುರ ಮತ್ತು ಖರ್ಚು ವೆಚ್ಚದ ಹಣವನ್ನ ಕೂಡ ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ನನ್ನ ಮಗನಿಗೆ ಮದುವೆಯಾದ್ರೆ ಎಸ್ ನಾರಾಯಣ್, ಭಾಗ್ಯಲಕ್ಷ್ಮಿ ಮತ್ತು ಪವನ್ ಕಾರಣ ಅಂತ ದೂರಿನಲ್ಲಿ ಆರೋಪ ಮಾಡಿದ್ದಾರೆ. ಇನ್ನು ಪೊಲೀಸರು ಈ ವಿಚಾರಗಳನ್ನ FIR ಅಲ್ಲಿ ದಾಖಲಿಸಿದ್ದಾರೆ. ಇನ್ನು ಸೊಸೆಯ ದೂರಿನ ಬಗ್ಗೆ ಎಸ್ ನಾರಾಯಣ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದು, ಅವರು ನಮ್ಮೊಂದಿಗೆ ಇರಲು ಆಗದೆ ಮನೆ ಬಿಟ್ಟು ಹೋಗಿ ವರ್ಷವೇ ಆಗಿದೆ. ಈಗ ದೂರನ್ನ ನೀಡಿದ್ದಾರೆ. ಸಹಜವಾಗಿ ವರದಕ್ಷಿಣೆ ಕೇಸ್ ಹಾಕುವುದು ಮಾಮೂಲಿಯಾಗಿ ಬಿಟ್ಟಿದೆ. ಕಾನೂನಿಗೆ ಸಂಪೂರ್ಣ ಗೌರವವನ್ನ ಕೊಡ್ತೇವೆ, ನಾವು ಯಾವುದೇ ತೊಂದರೆಯನ್ನ ನೀಡಿಲ್ಲ ಅಂತ ಎಸ್ ನಾರಾಯಣ್ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.